ದಯಮಾಡಿ ಬಂದು ಆ ಮುಂಭಾಗದಲ್ಲಿ ತಾವು ಆಸೀನರಾಗಬೇಕಾಗಿದೆ. ನಿಮ್ಮ ವಿನಂತಿ ಮಾಡ್ಕೊಡ್ತೀವಿ ಎಲ್ಲ ಕ್ರೀಡಾಪಟುಗಳು.
ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಪ್ರಾರ್ಥನೆಗೆ ಆ ಸೌಂಡ್ ಬರಲಾರ ಹಾಗೂ ಕೋಲಾರ ಜಿಲ್ಲಾ ಕ್ರೀಡಾ ಕೋಲಾರ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರ ನೆಚ್ಚಿನ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಸಾಹೇಬರ ಅನುಮತಿಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್. ಎಸ್, ಮೊದಲಿಗೆ ಪ್ರಾರ್ಥನೆಯೊಂದಿಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭ. Shri B V Nanjundappa sir, please.
ಕೃಪಾಕರಿ ಶ್ರೀ ವಾಸುದೇವೇಶ್ವರಿ ಪಾಲಯ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ. ಭೂದೇವಿಯ ಮಕುಟದ ನವಮಣಿ ಧರಿಸಿದ ಭಾರತ ಜನನಿಯ ತನುಜಾತೆ ಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ.
ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ಜಿಲ್ಲೆಯ ನೌಕರರ ಪರವಾಗಿ ಹೃದಯಪೂರ್ವಕವಾದಂತಹ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಇಲಾಖೆಯ ಸಹಾಯದೊಂದಿಗೆ ಹಾಜರಾಗಿದ್ದಾರೆ. ಅವರಿಗೆ ಜಿಲ್ಲೆಯ ಸಮಸ್ತ ನೌಕರರ ಪರವಾಗಿ ಸಂಘದ ವತಿಯಿಂದ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕ ಸುತ್ತ ಅನಿಲ್ ಕುಮಾರ್ ಸರ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮೂಲ ಕಾರಣಕರ್ತರು ನಮ್ಮ ಕೋಲಾರ ಜಿಲ್ಲಾ. ಅದೇ ರೀತಿ ಒಂದು ಕ್ರೀಡಾಕೂಟ ಆದ್ಮೇಲೆ ಇವತ್ತು ನಾವು ಇಷ್ಟೊಂದು ಕ್ರೀಡಾಕೂಟ ಯಶಸ್ವಿಗೆ ಕಾರಣಕರ್ತರು ನಮ್ಮ ನಾಯಕರು ಹೃದಯಪೂರ್ವವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ದಂಡಾಧಿಕಾರಿಗಳು ಹಾಗೂ ಕೋಲಾರ ಕುಮಾರ್ ಸರ್ ಅವರು ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಹಾಗೂ
ಎಲ್ಲ ಗಣ್ಯರ ಅಮೃತಹಸ್ತದಿಂದ ಈಗ ಉದ್ಘಾಟಕ ಘೋಷಣೆ ನೆರವೇರುತ್ತೆ. ಸರ್, ಬೋನಸ್ ಕೊಡಿ ಸಾಹೇಬ್ರ ಕೈಯಲ್ಲಿ. ಸರ್, ಒಂದ್ ಕೈಲೆಲ್ಲ ಕೊಡಿ ಕೊಡಿ ಸರ್, ಕೈಲಿ ಕೊಡಿ.
ಪಟಾಕಿ ರೆಡಿ ಇದೆ.
2024-25ನೇ ಸಾಲಿನ ಕೋಲಾರ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಚಪ್ಪಾಳೆ ಜೋರಾಗಿ. 2024-24-25 ಸಾಲಿನ ಉದ್ಘಾಟನೆ ನೆರವೇರಿಸಿಕೊಟ್ಟಂತ ಎಲ್ಲ ಗಣ್ಯರು ಧನ್ಯವಾದ ಅರ್ಪಿಸ್ತೇವೆ. ಈಗ
ಕ್ರೀಡಾ
ಹಸಿರು ನಮ್ಮ ಭಾರತದ ಧ್ವಜದಲ್ಲಿರುವಂತಹ ವರ್ಣಮಯ ಬಲೂನ್ಸ್ ಹಾರಿಬಿಡ್ತಾ ಇದ್ದಾರೆ.
ಜ್ಯೋತಿ ರೆಡಿ, ಕ್ರೀಡಾ ಜ್ಯೋತಿ ರೆಡಿ.
ಚಪ್ಪಾಳೆ ಜೋರಾಗಿ. ನಮ್ಮ ಜಿಲ್ಲೆಯ ಎಲ್ಲ 6 ತಾಲೂಕುಗಳನ್ನು ಸುತ್ತಿಕೊಂಡು ಬಂದು ಈಗ ಸರ್ ವಿಶ್ವೇಶ್ವರ ಜಿಲ್ಲಾ ಕ್ರೀಡಾಂಗಣಕ್ಕೆ ಆಗಮನವಾಗಿದೆ. ನಮ್ಮ ಬಾಸ್ಕೆಟ್ ಬಾಲ್ ಪ್ರತಿಭಾವಂತ ಕ್ರೀಡಾಪಟುಗಳು ರಾಜೇಂದ್ರ ಪ್ರಸಾದ್ ಮತ್ತು ತಂಡ ಚಪ್ಪಾಳೆ ಜೋರಾಗಿ ಇಟ್ಕೊಳ್ಳಿ ಇಟ್ಕೊಳ್ಳಿ ಅದನ್ನ. ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಿದ್ದಾರೆ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಗಣ್ಯರು.
ಅದನ್ನ ಈಗ ಅವ್ರು ಮತ್ತೆ ವಾಪಸ್ ಕೊಡ್ತಾರೆ. ಅದು ಅಗ್ನಿಕುಂಡವನ್ನ ಇಂದು ಮತ್ತು ನಾಳೆ 2 ದಿನ ಬೆಳಗುತ್ತೆ ಈ ಒಂದು ಕ್ರೀಡಾಂಗಣದಲ್ಲಿ. ಎಸ್.
ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ನಿರ್ಣಯಕ್ಕೆ ಮನ್ನಣೆ ಕೊಟ್ಟು ಕ್ರೀಡೆಗಳ ಜಿಲ್ಲೆಯ ಹೆಮ್ಮೆಗಾಗಿಯೂ ಕ್ರೀಡಾ ಸ್ಫೂರ್ತಿಯಿಂದ
ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸು ಮನ್ನಣೆ ಕೊಟ್ಟು ಕ್ರೀಡೆಗಳ ಘನತೆಗಾಗಿಯೂ ಕ್ರೀಡಾ ಸ್ಫೂರ್ತಿಯಿಂದ ಪ್ರಮಾಣ ಮಾಡುತ್ತೇವೆ.
ಪ್ರಮಾಣ ಮಾಡುತ್ತೇವೆ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ.